Poormas Kitchen ಗೆ ಸ್ವಾಗತ. ಇವತ್ತು ನಾನಿಲ್ಲಿ ಸಾಬುದಾನಿ happala ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು, ನಾನಿಲ್ಲಿ ಈ ಗ್ಲಾಸಿಂದ ಎರಡು ಅಳತೆ ಸಾಬುದಾನನ ರಾತ್ರಿನೇ ತೊಳೆದು ನಾಲ್ಕು ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇದು ನೆನೆಸಿಟ್ಟಿರೋದು ಈ ಥರ ರೆಡಿಯಾಗಿದೆ. ಇದಕ್ಕೆ ಇದಕ್ಕೆ ಬೇಕಾಗಿರ್ತಕ್ಕಂಥ ರುಚಿಗೆ ಬೇಕಾದಷ್ಟು ಉಪ್ಪು, ನೀರು, ನಾನಿಲ್ಲಿ ಸ್ವಲ್ಪ ಜೀರಿಗೆ ಕೂಡ ತೊಗೊಂಡಿದ್ದೀನಿ. ನೋಡಿ, ಇದು ನೆನೆಸಿರೋದು ಈ ಥರ ಆಗಿದೆ. ಈಗ ಒಂದು ಪಾತ್ರೆಯಲ್ಲಿ ಇನ್ನೂ ನಾಲ್ಕು ನೀರಿಟ್ಟು ಕಾಯಿಸ್ಕೊತೀನಿ ನಾನು. ನೀರು ಕುದಿ ಬರ್ತಾ ಇದೆ. ನಾನು ಇದರಲ್ಲಿ ಒಂದು ಅರ್ಧ ನೀರನ್ನು ತೆಗೆದಿಟ್ಕೊತೀನಿ. ಬೇಕು ಅಂದರೆ ನಾವು ಕಲಿಸ್ಕೋಬೋದು. ಇದಕ್ಕೆ ಜೀರಿಗೆ ಸ್ವಲ್ಪ ಹಾಕ್ಕೊತೀನಿ ನಾನು. ನೆನೆಸಿಟ್ಟಿರ್ತಕ್ಕಂಥ ಸಾಬುದಾನನ ಸ್ವಲ್ಪ ಸ್ವಲ್ಪದಾಗಿ ಇದರಲ್ಲಿ ಹಾಕ್ಕೊಂಬಿಡ್ರಿ. ನೋಡಿ, ಕುದಿಯೋ ನೀರಿಗೆ ನೆನೆಸಿರ್ತಕ್ಕಂಥ ಸಾಬುದಾನನ ಹಾಕಿ ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ಥರ ಗಟ್ಟಿ ಆಗ್ತಾ ಇದೆ ಇದು. ನೀರು ಬಿಸಿ ಇದೆ ಅಲ್ಲ, ಇದು happala ಹಾಕೋಕ್ಕೆ ಬರೋದಿಲ್ಲ. ಈಗ ನಾನು ಆಗಲೇ ತೆಗೆದಿಟ್ಟಿರ್ತಕ್ಕಂಥ ನೀರನ್ನ ಸ್ವಲ್ಪ ಸೇರಿಸ್ಕೊತೀನಿ. ನೀವು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಳಿ. ಅಳತೆಯ ಎಲ್ಲ ನೀರನ್ನು ಇದಕ್ಕೆ ಸೇರಿಸ್ಕೊತೀನಿ ನಾನು. ನೀವು ಸೇರಿಸ್ಕೊಂಡ್ಬಿಡ್ರಿ. ಈ ಥರ ಕಲಿಸ್ಕೊಡ್ರಿ ಸ್ವಲ್ಪ. ಇದು ನೀವು ಹಪ್ಪಳಕ್ಕೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಗೊತ್ತಾಗುತ್ತಲ್ವಾ? ಎಂಟು ನೀರಂತೂ ಬೇಕೇ ಬೇಕು. ನಿಮಗೆ ಭಯ ಅನಿಸಿದ್ರೆ ಒಂದು ಸ್ವಲ್ಪ ಎತ್ತಿಟ್ಕೊಳ್ರಿ ನೀರು. ಲಾಸ್ಟಲ್ಲಿ ಈ ಥರ ಕುದೀತಿರ್ಬೇಕಾದ್ರೆ ಗಟ್ಟಿ ಅನಿಸಿದ್ರೆ ಸೇರಿಸ್ಕೋಬೋದು. ನಾನು ಲಾಸ್ಟಲ್ಲಿ ಉಪ್ಪನ್ನು ಸೇರಿಸ್ತೇನೆ ಇದಕ್ಕೆ. ನೋಡಿ, ಎಲ್ಲ ಸಾಬುದಾನನು ಈ ಥರ ಟ್ರಾನ್ಸ್ಪರೆಂಟ್ ಆಗ್ತಾ ಬರ್ತಾ ಇದ್ದಾವೆ. ಈ ಹದಕ್ಕೆ ಬಂದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಆಗಲೇ. ಸ್ವಲ್ಪ ಬೇಕು ಅಂದರೆ ಕೈಯಲ್ಲಿ ನೋಡ್ಕೊಳ್ರಿ. ಈ ಥರ ಈ ಥರ ನೋಡ್ರಿ, ಸಾಬುದಾನ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸ್ತಾ ಇದ್ದಾವೆ. ಒತ್ತಿದ್ರು ಕೂಡ ಇದು ಕುದ್ಬಿಟ್ಟಿದೆ ಎಲ್ಲ. ಈಗ ನಾನು ಉಪ್ಪನ್ನು ಸೇರಿಸ್ಕೊತೀನಿ ಇದಕ್ಕೆ. ರುಚಿಗೆ ಬೇಕಾಗಿರ್ತಕ್ಕಂಥ ಉಪ್ಪನ್ನು ನಾನು ಸೇರಿಸ್ಕೊತೀನಿ ಇಲ್ಲಿ. ನೀವು ಎಷ್ಟು ಅಳತೆ ತೊಗೊಂಡಿದ್ದೀರಾ ನೋಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಉಪ್ಪನ್ನು ಹಾಕ್ಕೊಳ್ರಿ ಲಾಸ್ಟಲ್ಲಿ. ಸೈಡಲ್ಲಿ ಬೇಕಂದರೆ ಇನ್ನೂ ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಹೆಚ್ಚಿಗೆ ಕಾಯಿಸಿಟ್ಕೊಳ್ರಿ. ನಿಮಗೆ happala ಹಾಕಬೇಕಾದ್ರೆ ಭಾಳ ಗಟ್ಟಿ, ಲಾಸ್ಟಿಗೆ ತಳಕ್ಕೆ ಹೋದಂಗೆಲ್ಲ ಗಟ್ಟಿ ಅನಿಸಿದರೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು ಬಿಸಿ ನೀರನ್ನ, ಏನಾಗೋದಿಲ್ಲ. ಇದು ಬೇಗ ಒಂದು ಹತ್ತು ನಿಮಿಷದಲ್ಲೇ ನಿಮಗೆ ರೆಡಿ ಆಗೋಗ್ಬಿಡುತ್ತೆ. ಸೊ happala ಹಾಕೋದನ್ನು ಬೇಗನೆ ಆಗೋಗುತ್ತೆ. ಒಂದು ಸೌಟ್ ತೊಗೊಂಡು ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಅಥವಾ ಪ್ಲಾಸ್ಟಿಕ್ ಮೇಲೆ ನೀವು ಎಣ್ಣೆ ಸವರ್ಕೊಂಡು ಈ ಥರ ಸೌಟ್ನಲ್ಲಿಂದ ಈ ಥರ ಹಾಕ್ಬಿಟ್ರೆ ಆಗೋಗುತ್ತೆ. ಒಂದು ಹತ್ತು ನಿಮಿಷದಲ್ಲಿ, ಅರ್ಧ ಗಂಟೆಲೇ ನಿಮಗೆ ಸಾಬುದಾನ ಹಪ್ಪಳನ ರೆಡಿ ಮಾಡ್ಕೋಬೋದು. ನೋಡಿ, ಇದು ಆ ರೆಡಿ ಆಗಿದೆ. ನಾನು ಆಫ್ ಮಾಡ್ಕೊತೀನಿ.
ನೋಡಿ, ಒಂದು ಕಾಟನ್ ಬಟ್ಟೆನ ಈ ರೀತಿ ಹಾಸ್ಕೊಂಡು ಅದ್ರ ಮೇಲೆ ಒಂದು ಸೌಟ್ ತೊಗೊಂಡು ಈ ಥರ ನಿಮಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ಹಾಕ್ಕೊತ ಬನ್ನಿರಿ. ಇದೆಲ್ಲ ಒಣಗಿದ ಮೇಲೆ ಸ್ವಲ್ಪ ನೀರು ಚಿಮುಕ್ಸ್ಕೊಂಡು ತಕ್ಕೋಬೇಕು ನೀವು, ಹಾಗೆ ಬರೋದಿಲ್ಲ ಇದು. ಪ್ಲಾಸ್ಟಿಕ್ ಆದರೆ ನಿಮಗೆ ಎಣ್ಣೆ ಹಚ್ಚಿ ಹಾಕಿಬಿಟ್ರೆ ಒಣಗಿದ ಮೇಲೆ ಬಂದುಬಿಡ್ತತಿ, ಆದರೆ ಇದು ಬರಲ್ಲ. ಸ್ವಲ್ಪ ಹುಷಾರಾಗಿ ನೀರು ಚಿಮ್ಸ್ಕೊಳ್ರಿ, ಚೆನ್ನಾಗಿ ಬಿಡಿಸ್ ಬಿಡಿಸ್ಲಿಕ್ಕೆ ಬರ್ತದೆ. ನಂತರ ನೀವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ತಿನ್ಬೋದು, ವರ್ಷ ಪೂರ್ತಿ ಚೆನ್ನಾಗಿರುತ್ತೆ. ಒಂದು ಪಾವಿಗೆ ಸುಮಾರು ನಲವತ್ತರಿಂದ ಐವತ್ತು happala ಆಗುತ್ತೆ ನಿಮಗೆ. ಎಲ್ಲರೂ ಮಾಡಿ ನೋಡಿ. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.